ಹಲೋ ಫ್ರೆಂಡ್ಸ್, kadalekai parishe ನಡೀತಾ ಇದೆ. ಸೊ ಹಾಗಾಗಿ ನಾನು ಫಸ್ಟ್ ರೌಂಡಲ್ಲಿ kadalekai parisheನಲ್ಲಿ ಏನೇನು shopping ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ಹಾಗೆ ಸೆಕೆಂಡ್ ರೌಂಡ್ ಅಂದರೆ ಲಾಸ್ಟ್ ಡೇ ಹೋಗ್ತೀನಿ ಮತ್ತೆ, ಯಾಕಂದರೆ ನಮ್ಮನೆ ಹತ್ತಿರ ಇರೋದ್ರಿಂದ ಲಾಸ್ಟ್ ಡೇ ಕೂಡ ಹೋಗ್ತೀನಿ, ಆಮೇಲೆ ಲೇಟಾಗಿ ಕೂಡ ಹೋಗ್ತೀನಿ, 7:30 ಆದಮೇಲೆ ಹೋಗ್ತೀನಿ. ಸೊ ಹಾಗಾಗಿ ಕ್ಲೋಸಿಂಗ್ ಟೈಮ್ ಇರೋದ್ರಿಂದ ನಮಗೆ ಒಂದು ಸ್ವಲ್ಪ ಕಡಿಮೆ ರೇಟಲ್ಲೂ ಕೊಡ್ತಾರೆ. ಸೊ ಹಾಗಾಗಿ ಸೆಕೆಂಡ್ ರೌಂಡ್ shopping ಆಮೇಲೆ ತೋರಿಸ್ತೀನಿ. ಇವಾಗ ಫಸ್ಟ್ ರೌಂಡಲ್ಲಿ ಏನೇನು ತೊಗೊಂಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ, ಬನ್ನಿ. ಆಮೇಲೆ ಇದನ್ನು ತೊಗೊಂಡೆ ಪಾಟು. ನೋಡಿ, ಇದು ನೀರಲ್ಲಿಟ್ಟು ನೆನೆಸಿದ್ದೀನಿ. ಇದು ನೋಡಿ, ಇದು 200 ರುಪೀಸ್ ಕೊಟ್ಟು ತೊಗೊಂಡೆ. ಇದಕ್ಕೆ ಮುಚ್ಚಳ ಕೂಡ ಇದೆ. ಇದೆಲ್ಲ ನೀರಲ್ಲಿ ನೆನೆಸಿದ್ದೆ. ಇದು 200 ರುಪೀಸು. ಇದು ನೋಡಿ, ಸಣ್ಣ ಸಣ್ಣದಿದು ಎಷ್ಟು ಚೆನ್ನಾಗಿದೆ ಕಲರ್ ಡಿಸೈನು. ಇದು ಒಂದು 60 ರುಪೀಸು. ಆಮೇಲೆ ಈ ಫ್ಲವರ್ಸ್ ತೊಗೊಂಡೆ ನೋಡಿ, ಈ ಥರದ್ದು ಫ್ಲವರ್ಸು 100 ರುಪೀಸ್ಗೆ 4. 50 ರುಪೀಸ್ ಇದು ಸಿಂಕ್ ಕ್ಲೀನಿಂಗು. ಆಮೇಲೆ ಇದು ಲ್ಯಾಪ್ಟಾಪ್ ಕ್ಲೀನರು 50. ಇದೆಲ್ಲ 20, ಇದು 20. ಇದು ಕಿಚನ್ ನ್ಯಾಪ್ಕಿನ್ 6 100 ರುಪೀಸು. ಈ ಬ್ಯಾಗ್ 100 ರುಪೀಸು. ನೋಡಿ, ಈ ಬ್ಯಾಗ್ 200 ರುಪೀಸ್. ಅವ್ರು ಹೇಳಿದ್ದು 350, ನಾನು 200 ಕೊಟ್ಟೆ. ಫ್ಯಾನ್ಸಿ ಆಗಿದೆ ಇಲ್ಲಿ ನೋಡಿ, ಇದೆಲ್ಲ ಫ್ಯಾನ್ಸಿ ಆಗಿದೆ. ಇದು 50 ರುಪೀಸ್, 50 ರುಪೀಸ್ ಇದು. ಇದೆಲ್ಲ ಮಕ್ಕಳದು 50 ರುಪೀಸ್. ಇದು ಸರ, ಇದು 50 ರುಪೀಸ್. ಇದು ಬಳೆ 50 ರುಪೀಸ್. ಇಲ್ಲಿದೆ ನೋಡಿ, ಈ ಬಳೆ ನೋಡಿ ಎಷ್ಟು ಚೆನ್ನಾಗಿದೆ. ಇದು 100 ರುಪೀಸ್. ಆಮೇಲೆ ಈ ಸರ 50 ರುಪೀಸ್. ಇಷ್ಟೆಲ್ಲ ಆಯಿತು ನನ್ನ shopping. ಫಸ್ಟ್ ರೌಂಡ್ shopping ಇದು ನಂದು. ಈ ಸತಿ ಜಾಸ್ತಿ ಏನು ವೇಸ್ಟ್ ಮಾಡಿಲ್ಲ. ನನಗೇನೇನು ಇಷ್ಟ, ಏನೇನು ಬೇಕು ಅಷ್ಟು ಮಾತ್ರ ತೊಗೊಂಡಿದ್ದೀನಿ. ಸೆಕೆಂಡ್ ರೌಂಡಲ್ಲಿ ಏನೇನು shopping ಮಾಡ್ತೀನಿ ನನಗೂ ಗೊತ್ತಿಲ್ಲ, ನೋಡೋಣ ಸೆಕೆಂಡ್ ರೌಂಡಲ್ಲಿ. ಬಾಯ್.